ಎಲ್ರಿಗೂ ನಮಸ್ಕಾರ, kannada horror stories ಚಾನಲ್ಗೆ ಸ್ವಾಗತ. ನನ್ನ ಫ್ರೆಂಡ್ ಅಕ್ಕ ಆಗಿರುವಂಥ ರೂಪಾ ಅವ್ರ ಜೀವನದಲ್ಲಿ ನಡೆದಿರೋ ನಿಜವಾದ ಘಟನೆನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇದ್ರದ್ದು ಆಲ್ರೆಡಿ ನಾನೊಂದು part one ಮಾಡಿದ್ದೀನಿ, ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇನ್ನು ಈ ವಿಡಿಯೋನು ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಪಾರ್ಟ್ ಒನ್ನಲ್ಲಿ ನಾವು ರೂಪಾ ಅವ್ರಿಗೆ ರೋಹಿತ್ನ ಆತ್ಮ ಎಷ್ಟೆಲ್ಲ ಕಾಟ ಕೊಟ್ಟಿತ್ತು ಅಂತ ನೋಡಿದ್ವಿ. ಯಾಕೆಂದರೆ ರೋಹಿತ್ ಬದುಕಿರುವಾಗ ಇದೇ ರೂಪಾ ಅವ್ರ ಪೊಸಿಷನಲ್ಲಿ ಕೀರ್ತಿ ಅನ್ನೋ ಒಬ್ರು ಲೆಕ್ಚರರ್ ಇರ್ತಾರೆ. ಅವ್ರಿಗೆ ರೋಹಿತ್ ಕಂಡ್ರೆ ಆಗ್ತಾನೆ ಇರೋದಿಲ್ಲ. ಸೊ ಅವರು ರೋಹಿತ್ ಅವ್ರಿಗೆ ಕೊಟ್ಟಂತಹ ಒಂದು ಕಾಟ ಆಗಿರ್ಬೋದು ಅಥವಾ ಅವ್ರ ತಂದೆ ತಾಯಿ ಮುಂದೆ ಮಾಡಿದ ಅವಮಾನನಾಗಿರ್ಬೋದು, ರೋಹಿತ್ ಸಹಿಸ್ಕೊಳ್ಳೋಕ್ಕಾಗದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತೋಗ್ಬಿಟ್ಟಿರ್ತಾನೆ. ಅದಾದಮೇಲೆ ಕೀರ್ತಿ ಅವರು ಕೂಡ ಇದೇ ರೀತಿ ಆತ್ಮಹತ್ಯೆ ಮಾಡಿಕೊಂಡೇ ಸತ್ತೋಗಿರ್ತಾರೆ. ಇದ್ಯಾವುದೂ ಗೊತ್ತಿಲ್ಲದಿರೋ ರೂಪಾ ಅವರು ಅದೇ ಕಾಲೇಜ್ಗೆ ಅದೇ ಪೊಸಿಷನ್ಗೆ ಸೇರಿಕೊಂಡು ಇನ್ಫ್ಯಾಕ್ಟ್ ಅದೇ ಹಾಸ್ಟೆಲ್ ಅದೇ ರೂಮ್ಗೆ ಬಂದಿರ್ತಾರೆ. ಆವಾಗ ಏನೇನೆಲ್ಲ ಆಯಿತು ಅಂತ ನಾವು ಪಾರ್ಟ್ ಒನ್ನಲ್ಲಿ ನೋಡಿದ್ವಿ. ಈಗ ಪಾರ್ಟ್ ಟೂನ ಶುರು ಮಾಡೋಣ ಬನ್ನಿ. ಈಗ ರೂಪಾ ಅವರು ಅವ್ರ ಮನೆಗೆ ಹೋಗಿರ್ತಾರೆ ಅಂತ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ. ಸೊ ಈಗ ಅವ್ರ ಮನೆಯಂತೆ ಕೂತ್ಕೊಂಡೇನೆ ಏನೇನೆಲ್ಲ ಆಗಿತ್ತು ಅಂತ ಅವ್ರ ಕೊಲೀಗ್ರೊಬ್ರ ಹತ್ರ ಫೋನ್ ಮಾಡಿ ತಿಳ್ಕೊಂಡಿರ್ತಾರೆ. ಇಷ್ಟು ವಿಷಯ ಅವ್ರಿಗೆ ಗೊತ್ತಾಗಿದ್ದ ಕೂಡಲೇ ಅವರು ಸೀದಾ ಅವ್ರ ತಂದೆ ತಾಯಿ ಹತ್ರ ಹೋಗಿ ಎಲ್ಲನೂ ಹೇಳೋಕ್ಕೆ ಶುರು ಮಾಡ್ತಾರೆ. ಆವಾಗ ಒಂದು ಆಶ್ಚರ್ಯಕರವಾಗಿರೋ ಒಂದು ವಿಷಯ ಆಚೆ ಬರುತ್ತೆ. ರೂಪಾ ಅವ್ರ ತಂದೆ ಏನಿದ್ದಾರೆ ಅವ್ರಿಗೆ ರೋಹಿತ್ ಅವರ ತಂದೆ ಫ್ರೆಂಡ್ಸ್ ಆಗಿರ್ತಾರೆ. ಯಾಕಂದರೆ ಈ ರೂಪಾ ಅವರೂರು ಮತ್ತು ರೋಹಿತ್ ಅವರೂರು ಅಕ್ಕಪಕ್ಕ ದೂರ ಆಗಿರುತ್ತೆ. ಸೊ ಹಾಗಾಗಿ ರೂಪಾ ಅವ್ರ ತಂದೆ ಮತ್ತು ರೋಹಿತ್ ಅವ್ರ ತಂದೆ ಇಬ್ಬರು ಕೂಡ ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಇವಾಗ ರೂಪಾ ಅವ್ರ ತಂದೆ ರೂಪಾಗೆ ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ, ಬೇಡ ನೀನು ಆ ಕಾಲೇಜನ್ನ ಬಿಟ್ಬಿಡು, ಆ ಕೆಲಸನೇ ಬಿಟ್ಬಿಡು, ಬೇರೆ ಯಾವುದಾದ್ರೂ ಕಾಲೇಜ್ಗೆ ಹೋಗುವಂತೆ, ಕಾಲೇಜ್ಗೇನು ಕಡಿಮೆನಾ ಬೆಂಗಳೂರಲ್ಲಿ, ಯಾವುದಾದ್ರೂ ಒಂದಲ್ಲ ಒಂದು ಸಿಕ್ಕೇ ಸಿಗುತ್ತೆ ಅಂತ. ಆದರೆ ರೂಪಾಗೆ ಅದೇ ಮೊದಲನೇ ಕೆಲಸ ಆಗಿರುತ್ತೆ, ಅದೇ ಅವರ ಫಸ್ಟ್ ಕಾಲೇಜ್ ಆಗಿರುತ್ತೆ, ಲೆಕ್ಚರರ್ ಆಗಿ ಸೇರಿಕೊಂಡು ಅದೊಂದು ಎಮೋಷನ್ ಆಗಿರುತ್ತೆ. ರೂಪಾ ಅವರು ಒಪ್ಕೊಳ್ಳಲ್ಲ, ಇಲ್ಲ ಅದು ಏನೇ ಸಮಸ್ಯೆ ಆಗಿದ್ರು ನಾನು ಹೋಗೇ ಹೋಗ್ತೀನಿ ಅಂತ ಹಠ ಮಾಡ್ತಾರೆ. ಆವಾಗ ಅವರಪ್ಪ, ನಿನಗೆ ಪೂರ್ತಿ ವಿಷಯ ಗೊತ್ತಿಲ್ಲ, ರೋಹಿತ್ನ ಆತ್ಮ ಈ ಹಿಂದೆ ಅವ್ರ ಮನೆಯವ್ರಿಗೆ ಅಂದರೆ ಅವ್ರ ತಂದೆ ತಾಯಿ ಅವ್ರ ಅಕ್ಕ ಇವರೆಲ್ರಿಗೂ ಕೂಡ ಕಾಣಿಸ್ಕೊಂಡು ತುಂಬಾ ಭಯಪಡಿಸಿದೆ. ಅದು ಯಾವಾಗ ಅವರು ಸರಿ ಮಾಡ್ಕೊಂಡ್ರೋ, ಅಂದರೆ ಅವ್ರ ಮನೆಗೆ ದಿಗ್ಬಂಧನೆಗಳನ್ನು ಹಾಕ್ಕೊಂಡ್ರೋ ಆವಾಗ ಅದು ಕಾಲೇಜಿಗೆ ಬಂದಿದೆ, ನಿನಗೆ ಪೂರ್ತಿ ಕತೆ ಗೊತ್ತಿಲ್ಲ, ಬೇಡ ಅಲ್ಲಿಗೆ ಹೋಗಲೇಬೇಡ ಅಂತ ಹೇಳುತ್ತೆ. ಈಗ ರೂಪ ಅವರಪ್ಪ ಆ ರೋಹಿತ್ ಅವ್ರ ತಂದೆ ತಾಯಿ ಅವ್ರ ಅಕ್ಕನಿಗೆ ಏನೇನೆಲ್ಲ ಅನುಭವ ಆಗಿತ್ತು ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ರೋಹಿತ್ ತೀರ್ಕೊಂಡಿದ್ದ ಕೂಡಲೇ ಯಾವುದೇ ರೀತಿಯಾದ ಸಮಸ್ಯೆಗಳಿರೋದಿಲ್ಲ. ಆದರೆ ದಿನ ಕಳೀತಾ ಕಳೀತಾ ಹನ್ನೊಂದು ದಿನ ಆದಮೇಲೆ ಅವ್ರ ಮನೆಯವ್ರಿಗೆ ತುಂಬಾ ವಿಷಯಗಳು ನಡೀತಾ ಹೋಗುತ್ತೆ. ಅದರಲ್ಲೂ ಒಂದಿನ ಅವ್ರ ತಾಯಿಗೆ ಆಗಿದ್ದೊಂದು ಅನುಭವ ಅಂತೂ ತುಂಬಾ ಭಯಾನಕವಾಗಿತ್ತು. ಇದು ಹಳ್ಳಿ ಆಗಿರೋದ್ರಿಂದ ರೋಹಿತ್ ಅವ್ರ ತಾಯಿ ಬೆಳಗ್ಗೆನೆ ಪಾತ್ರೆ ಬೆಳಗೋಕೆ ಅಂತ ಎಲ್ಲ ಪಾತ್ರೆಗಳನ್ನ ಮನೆಯಿಂದ ಆಚೆ ಹಾಕ್ಕೊಂಡು ಬೆಳಗ್ತಾ ಇರ್ತಾರೆ. ಸರಿ ಸುಮಾರು ಐದರಿಂದ ಐದೂವರೆ ಇರ್ಬೋದು ಬೆಳಗಿನ ಜಾವ.
ಬೆಳಗ್ತಾ ಇರಬೇಕಾದ್ರೆ ನಾಯಿಗಳು ತುಂಬ ಜೋರಾಗಿ ಬೊಗಳ್ತಾ ಇರತ್ತೆ. ಇನ್ಫ್ಯಾಕ್ಟ್ ಯಾರೋ ಅವರನ್ನು ತುಂಬ ಹತ್ರದಿಂದ ನೋಡ್ತಾ ಇದ್ದಾರೆ, ಅವ್ರ ಪಕ್ಕನೇ ಯಾರೋ ಇದ್ದಾರೆ ಅನ್ನೋ ಥರನೂ ಅವ್ರಿಗೆ ಅನ್ನಿಸ್ತಾ ಇರತ್ತೆ. ಆದರೂ ಅವರು ಇನ್ನೂ ಮಗ ಸತ್ತಿರೋ ದುಃಖದಿಂದ ಆಚೆ ಬಂದಿರೋದಿಲ್ಲ. ಸ್ವಲ್ಪ ಬೇಜಾರಲ್ಲೇ ಪಾತ್ರೆ ಬೆಳಗ್ತಾ ಇರ್ತಾರೆ. ಆದರೆ ಸಡನ್ನಾಗೆ ಗೇಟ್ ಹತ್ರ ಯಾರೋ ನಿಂತಿದ್ದಾರೆ ಅಂತ ಅವ್ರಿಗೆ ಅನ್ಸೋಕೆ ಶುರು ಆಗುತ್ತೆ. ಮೊದಲು ನನ್ನ ಭ್ರಮೆ ಅಂದ್ಕೊಂಡು ಪಾತ್ರೆ ಬೆಳಗ್ತಾ ಇರ್ತಾರೆ. ಆದರೆ ನೋಡ್ತಾ ನೋಡ್ತಾ ಆ ಗೇಟ್ ಒಳಗಡೆನೇ ಯಾರೋ ಬಂದಂಗೆ ಅವ್ರಿಗೆ ಅನ್ಸುತ್ತೆ. ಆವಾಗ ಕರೆಕ್ಟಾಗಿ ನೋಡಿದ್ರೆ ಅದು ಅವ್ರ ಮಗನ ಥರನೇ ಇರುತ್ತೆ. ಆದರೆ ಅದೊಂದು ಕಪ್ಪು ಆಕೃತಿ ಆಗಿರುತ್ತೆ. ಇದನ್ನು ನೋಡಿ ಆ ರೋಹಿತ್ ಅವ್ರ ತಾಯಿಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಡುತ್ತೆ. ಕಿರ್ಚ್ಕೊಂಡು ಮನೆ ಒಳಗಡೆ ಓಡೋಗ್ಬಿಡ್ತಾರೆ. ಈ ವಿಷಯನ ಅವ್ರ ಮನೆಯವ್ರಿಗೆಲ್ಲ ಅವ್ರ ಅಮ್ಮ ಹೇಳ್ತಾರೆ. ಆದರೆ ಅವ್ರು ಯಾರೂ ಕೂಡ ನಂಬೋದಿಲ್ಲ. ಇನ್ನು ರೋಹಿತ್ ಸತ್ತು ಕೇವಲ ಹನ್ನೊಂದು ದಿನ ಆಗಿದೆ ಅಷ್ಟೇ, ನೀನು ಇನ್ನೂ ಅವನ ನೆನಪಲ್ಲೇ ಇದೆಯಾ, ಅದಕ್ಕೋಸ್ಕರನೇ ನಿನ್ಗೆ ಈ ಥರ ಎಲ್ಲ ಆಗ್ತಾಯಿದೆ. ಇನ್ಮೇಲೆ ಯಾರೂ ಅವನ ಬಗ್ಗೆ ಮಾತಾಡೋಕ್ಕೆ ನೆನ್ಸ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕೆಂದರೆ ನಾವೆಷ್ಟು ನೆನ್ಸ್ಕೊತೀವೋ ಆ ಆತ್ಮ ಅಷ್ಟೇ ಇಲ್ಲೇ ಉಳ್ಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ. ಹಾಗಾಗಿ ಬಿಡಿ ಅಂತ ಹೇಳಿ ಎಲ್ಲರೂ ಸುಮ್ಮನಾಗಿರ್ತಾರೆ. ಇನ್ನು ಎರಡನೇ ಇನ್ಸಿಡೆಂಟು ರೋಹಿತ್ ಅವ್ರ ಅಕ್ಕನ ಜೊತೆ ಆಗಿದ್ದು. ರೋಹಿತ್ ಅವ್ರ ಅಕ್ಕನಿಗೆ ರೋಹಿತ್ ಬದುಕಿರುವಾಗ್ಲೇನೆ ಒಬ್ರ ಜೊತೆ ಮದುವೆ ನಿಶ್ಚಯ ಆಗಿರುತ್ತೆ. ಇನ್ನು ಎರಡರಿಂದ ಮೂರು ತಿಂಗಳಲ್ಲಿ ಮದುವೆ ನಡಿಬೇಕಿರುತ್ತೆ. ಆದರೆ ಅಷ್ಟರಲ್ಲೇ ರೋಹಿತದು ಈ ಥರ ಆಗೋಗಿರುತ್ತೆ. ಅವ್ರ ಅಕ್ಕ ಆ ಹುಡ್ಗನ ಜೊತೆ ಮಾತಾಡ್ತಾ ಖುಷಿಯಾಗಿ ನಗ್ತಾದಾಗೆಲ್ಲ ಆ ಆತ್ಮನೂ ಕೂಡ ಅವಳ ಅಕ್ಕಪಕ್ಕನೇ ನಗ್ತಾ ಇರೋ ಥರ ಅವಳು ಕೇಳಿಸ್ತಾ ಇತ್ತು. ಅವಳು ಎಷ್ಟು ಜೋರಾಗಿ ನಗ್ತಾ ಇದ್ಲೋ ಅದೇ ಎಕೋ ಥರ ಕೇಳಿಸ್ತಾ ಇತ್ತು. ಅಂದರೆ ಒಂದ್ಸರಿ ಅವಳು ನಕ್ಕಿದ್ರೆ ಹಿಂದೆಗಡೆ ಮತ್ತೆ ಯಾರೋ ಇಬ್ಬರು ಮೂರು ಜನ ನಗೋ ಥರ ಸೌಂಡು. ಇದನ್ನೆಲ್ಲ ಮೊದಲು ಮೊದಲು ಯಾರೂ ಕೂಡ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಅವ್ರ ಅಕ್ಕ ಕೂಡ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಒಂದಿನ ಅವ್ರ ಅಕ್ಕ ಅದೇ ನಿಶ್ಚಿತಾರ್ಥ ಆಗಿರೋ ಹುಡುಗನ ಜೊತೆ ಸ್ವಲ್ಪ ಗಲಾಟೆ ಮಾಡ್ಕೊಂಡಿರ್ತಾಳೆ. ಬೇಜಾರಲ್ಲಿ ಅವ್ರ ಮನೆ ಹಿಂದೆ ಇರ್ತಕ್ಕಂಥ ಬಾಳೆ ತೋಟದಿಂದ ನಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ತುಂಬ ಜೋರಾಗಿ ಗಾಳಿ ಬೀಸುತ್ತೆ. ಯಾರೋ ಅವರನ್ನೇ ನೋಡ್ತಾ ಇದ್ದಾರೆ ಅನ್ನೋ ಥರ ಅವಳಿಗೆ ಫೀಲ್ ಆಗುತ್ತೆ. ತುಂಬಾ ಕಾನ್ಷಿಯಸ್ ಆಗಿ ಜೋರಾಗಿ ನಡ್ಕೊಂಡು ಬರ್ತಾ ಇರ್ತಾಳೆ. ಸಡನ್ನಾಗೆ ಯಾರೋ ಅವಳನ್ನ ಹಿಂದೆಯಿಂದ ಹಿಡ್ದಾಗ ಅನ್ಸುತ್ತೆ. ಅವಳಿಗೆ ಹಿಂದೆ ತಿರುಗಿ ನೋಡೋದಕ್ಕೂ ಕೂಡ ಧೈರ್ಯ ಇರೋದಿಲ್ಲ. ಯಾರು ಅಂತ ಕೇಳ್ತಾಳೆ, ಯಾರೂ ಮಾತಾಡೋದಿಲ್ಲ. ಇನ್ನು ಅವಳು ಜೋರಾಗೆ ಅಪ್ಪ ಅಪ್ಪ ಅಂತ ಕಿರ್ಚ್ಕೊಂಡು ಓಡೋಕ್ಕೆ ಶುರು ಮಾಡ್ತಾಳೆ. ಓಡ್ ಬಂದ್ಬಿಟ್ಟು ಮುಂದೆ ಬಂದು ಹಿಂದೆ ತಿರುಗಿ ನೋಡಿದ್ರೆ ಅವಳು ಕಾಣಿಸಿದ್ದು ಈ ದೃಶ್ಯ. ಇದನ್ನೆಲ್ಲ ಮತ್ತೆ ಅವ್ರ ತಂದೆ ನಂಬಿರೋದಿಲ್ಲ. ಇವರೇ ಏನೋ ಊಹೆ ಮಾಡ್ಕೋತಿದ್ದಾರೆ ಅಂದ್ಕೊಂಡು ಇವ್ರ ಮಾತನ್ನು ಸೀರಿಯಸ್ ಆಗಿ ತೊಗೊಂಡಿರೋದಿಲ್ಲ. ಆದರೆ ಒಂದಿನ ಅವ್ರ ತಂದೆಗೆ ಅನುಭವ ಆಗೋಯ್ತು. ಒಂದಿನ ರಾತ್ರಿ ನೀರು ಕಟ್ಟೋಕ್ಕೆ ಅಂತ ಅವ್ರ ಬಾಳೆ ತೋಟದಿಂದ ಅವ್ರ ತಂದೆ ಹೋಗ್ತಾ ಇರ್ತಾರೆ. ಯಾರೋ ಜೋರಾಗಿ ದೂರದಲ್ಲಿ ಅಳೋ ಥರ ಅವ್ರಿಗೆ ಸೌಂಡ್ ಕೇಳಿಸ್ತಿರತ್ತೆ. ಅವ್ರದ್ದೇ ಒಂದು ಬಾವಿ ಇರುತ್ತೆ, ಆ ಬಾವಿ ಹತ್ರದಿಂದನೇ ಜೋರಾಗಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಇವರಪ್ಪ ಎಷ್ಟೇ ಯಾರು ಯಾರು ಅಂತ ಕೇಳಿದ್ರು ಆ ಕಡೆಯಿಂದ ಯಾವುದೇ ಥರದ ಸೌಂಡ್ ಬರ್ತಿರೋದಿಲ್ಲ. ಅವರಪ್ಪ ಕೂಡ ಟಾರ್ಚ್ ಇಟ್ಕೊಂಡು ಹೋಗಿ ಹತ್ರದಲ್ಲಿ ಹೋಗಿ ನೋಡ್ತಾರೆ. ಯಾವುದೋ ಒಂದು ಕಪ್ಪು ಆಕೃತಿ ಬಾವಿ ಮೇಲೆ ನಿಂತ್ಕೊಂಡು ಅಳ್ತಾ ಇರೋ ಥರ ಸೌಂಡ್ ಕೇಳಿಸುತ್ತೆ. ಏ ಯಾರಪ್ಪ ನೀನು, ಇಳಿ ಅಂದಾಗ ಅಪ್ಪ ನನ್ನ ಕಾಪಾಡಪ್ಪ, ಅಪ್ಪ ನನ್ನ ಕಾಪಾಡಪ್ಪ ಅಂತ ಅವ್ರ ಅಪ್ಪನ ಕಡೆನೇ ಅದು ಬರ್ತಾ ಇರುತ್ತೆ. ಅವ್ರ ಅಪ್ಪಂಗೆ ಇದನ್ನು ನೋಡಿ ಒಂದು ಕ್ಷಣ ಉಸಿರೇ ನಿಂತೋಗುತ್ತೆ.
ಇನ್ನು ಅವರ ಅಪ್ಪ ಕೂಡ ಆಗಿಂದಾಗಲೇ ಆ ಜಾಗದಿಂದ ಬಂದ್ಬಿಡ್ತಾರೆ. ಇನ್ನು ಅವ್ರ ಅಪ್ಪನ ಜೊತೆ ಆಗಿದ್ದ ಈ ಇನ್ಸಿಡೆಂಟಿಂದ ಅವ್ರಿಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗೋಯ್ತು ಇದು ರೋಹಿತ್ನ ಆತ್ಮನೇ ಅಂತ. ಇಮಿಡಿಯೇಟಾಗೆ ಅವ್ರ ಮನೆ ಪುರೋಹಿತರ ಹತ್ರನೇ ಹೋಗಿ ಈ ಥರ ಆಗಿದೆ ಅಂತ ಹೇಳಿರ್ತಾರೆ. ಆವಾಗ ಅವರು ಕೆಲವೊಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ ಅವ್ರ ಮನೆ ಒಳಗಡೆ ಆ ಆತ್ಮ ಬರದೇ ಇರೋ ಥರ ದಿಗ್ಬಂಧನೆ ಮಾಡಿಬಿಡ್ತಾರೆ. ಯಾವಾಗ ಮನೆ ಒಳಗಡೆ ಬರೋಕ್ಕಾಗೋದಿಲ್ವೋ ರೋಹಿತ್ಗೆ, ಆವಾಗ ಮತ್ತೆ ಆ ಕಾಲೇಜ್ ಮತ್ತು ಹಾಸ್ಟೆಲ್ಗೆ ಹೋಗಿ ಅದೊಂದು ಪ್ರೇತಾತ್ಮ ಆಗಿ ಅಲಿತಾ ಇರುತ್ತೆ. ಅದೇ ಸಮಯದಲ್ಲಿ ರೂಪ ಆ ಕಾಲೇಜ್ಗೆ ಅಡ್ಮಿಷನ್ನ ತಗೊಂಡು ಲೆಕ್ಚರರ್ ಪೋಸ್ಟಿಗೆ ಹೋಗಿರ್ತಾರೆ. ಯಾವಾಗ ಕೀರ್ತಿ ಪೋಸ್ಟ್ ಮತ್ತು ಕೀರ್ತಿಯವ್ರ ರೂಮಿಗೆ ಹೋಗಿರ್ತಾರೋ ಆ ರೋಹಿತ್ನ ಆತ್ಮ ಇದೇ ರೂಪ ಅವ್ರಿಗೆ ಕಾಟ ಕೊಡೋಕ್ಕೆ ಶುರು ಮಾಡಿರತ್ತೆ. ಇಷ್ಟನ್ನೆಲ್ಲ ಕೇಳಿದ ರೂಪ ಈಗ ಮನಸ್ಸನ್ನು ಬದಲಾಯಿಸ್ಕೋತಾರೆ. ಯಾಕೆ ಬೇಕು ಈ ಕಾಲೇಜ್ಗೆ ಹೋಗೋದೇ ಬೇಡ, ಬೇರೆ ಕಾಲೇಜನ್ನ ನೋಡ್ಕೊಳ್ಳೋಣ ಅಂತ ಈಗ ನನ್ನ ಫ್ರೆಂಡ್ ಅವ್ರ ಅಕ್ಕ ಆಗಿರೋಂಥ ರೂಪ ಅವರು ಬೇರೆ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇವಾಗ ಬೆಂಗಳೂರು ಸಿಟಿ ಒಳಗಡೆ ಇರೋಂಥ ಒಂದು ಕಾಲೇಜ್ಗೆ ಲೆಕ್ಚರರ್ ಆಗಿ ಹೋಗ್ತಾ ಇದ್ದಾರೆ. ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದಾರೆ. ಎಷ್ಟೋ ಸಾರಿ ನಾವೇನೂ ತಪ್ಪು ಮಾಡ್ದೇನೆ ಕೆಲವೊಂದು ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲಿ ರೂಪಾ ಕೂಡ ಆಕೆದೇನೂ ತಪ್ಪಿಲ್ಲ ಅಂದ್ರೂ ಈ ಹಿಂದೆ ಒಬ್ಬರು ಲೆಕ್ಚರರ್ ಮಾಡಿದ ತಪ್ಪಿಂದ ಅವರು ಈ ರೀತಿ ಸಿಕ್ಕಾಕೊಂಡಿರ್ತಾರೆ. ಈ ಕಥೆನ ಯಾರಾದರೂ ಲೆಕ್ಚರರ್ಸ್ ನೋಡ್ತಾ ಇದ್ರೆ ಬೇಕು ಬೇಕು ಅಂತ ದಯವಿಟ್ಟು ಯಾವ ಸ್ಟೂಡೆಂಟ್ನೂ ಟಾರ್ಗೆಟ್ ಮಾಡಬೇಡಿ. ಇನ್ನು ಯಾವುದೇ ಸ್ಟೂಡೆಂಟ್ಸ್ ಈ ಕಥೆನ ನೋಡ್ತಾ ಇದ್ರೆ ಜೀವನ ಎಲ್ಲದಕ್ಕಿಂತ ದೊಡ್ಡದು, ಎಲ್ಲ ಮರ್ಯಾದೆಗಳಿಗಿಂತನೂ ದೊಡ್ಡದು. ನಾವು ಬದುಕಿದ್ರೆ ಆ ಮರ್ಯಾದೆ ಕೂಡ ಸಂಪಾದನೆ ಮಾಡ್ಬೋದು. ಯಾರೂ ಕೂಡ ರೋಹಿತ್ನ ದಾರಿ ಹಿಡಿಬೇಡಿ ಅಂತ ಹೇಳ್ತಾ ನನ್ನ ಈ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ಕತೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ಥರ ನೈಜ ಘಟನೆ ಆಧಾರಿತ ಕಥೆಗಳನ್ನು ನಾನು ಹಾಕ್ತಾನೆ ಇರ್ತೀನಿ. ಇನ್ನು ನಿಮ್ಗೆ ಯಾವುದಾದ್ರೂ ಮೂವಿ ಎಕ್ಸ್ಪ್ಲನೇಷನ್ ಬೇಕು ಅಂದರೂ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching my video.